ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧ ಗ್ರಹದ ಬಗ್ಗೆ ಮಾತಾಡೋಣ. ವರ್ಷ ಭವಿಷ್ಯ. ಈ ಬುಧ ಪ್ರತಿಯೊಂದು ಲಗ್ನಕ್ಕೂ ಫಲ ಕೊಡ್ತಾ ಹೋಗ್ತಾನೆ. ದಶಾಭುಕ್ತಿಗಳಲ್ಲಿ ಬುಧ ಇದ್ದರೆ ನಾನು ಹೇಳ್ತಕ್ಕಂಥ ಫಲ ಈ ವರ್ಷ ಪೂರ್ತಿ ಗೋಚಾರ ಫಲ ನಿಮಗೆ ಬಂದೇ ಬರುತ್ತೆ. ಅಂತರ್ಭುಕ್ತಿನಲ್ಲಿ ಬುಧ ಇದ್ದರೆ ಆ ಹೋಗಿ 3 ತಿಂಗಳು 5 ತಿಂಗಳು ನೋಡ್ಕೋಬೇಕು ಮ್ಯಾಕ್ಸಿಮಮ್. ಅಂತರ್ಭುಕ್ತಿ ಅಂದರೆ ದಶಾಭುಕ್ತಿ ನಡೀತಾ ಇದ್ದರೆ 1 ಇಯರ್ ತೊಗೋಬೋದು, ಅಥವಾ ಮುಗ್ದೇ ಹೋಯ್ತು ಅರ್ಧಕ್ಕೆ ಅಲ್ಲಿಗೆ ಮಾತ್ರ ತೊಗೋಬೇಕು. ಇದು ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದು. ಏಕೆಂದರೆ ಪ್ರತಿಯೊಬ್ಬರದ್ದು ಜಾತಕದಲ್ಲಿ 9 ಗ್ರಹ ಇದೆ. ವರ್ಷ ಭವಿಷ್ಯ ಅಂದರೆ ಕಾಮನ್ನಾಗಿ ಬರಲ್ಲ. ಒಂದೊಂದು ಗ್ರಹ ದಶಾಭುಕ್ತಿ ಯಾವ್ದು ಬರುತ್ತೋ ಅದು ನಿಮಗೆ ಅಪ್ಲೈ ಆಗುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಕರ್ಮಕ್ಕೆ ತಕ್ಕಂತೆ ಭಗವಂತ ಆ ಫಲನ ರೈಸ್ ಮಾಡ್ತಾ ಹೋಗ್ತಾನೆ. ಇವಾಗ ಲಾಟ್ರಿ ಅಂತ ಬಂತು ಅಂದರೆ, ಒಂದು ಜಾತಕದಲ್ಲಿ ಒಳ್ಳೆ ದುಡ್ಡು ಬರೋ ಯೋಗ ಬಂತು ಅಂದರೆ ಒಬ್ಬಂಗೆ 1 ಲಕ್ಷ ಸಿಗ್ಬೋದು, ಒಬ್ಬನಿಗೆ 10 ಲಕ್ಷ ಸಿಗ್ಬೋದು, ಒಬ್ಬಂಗೆ 1 ಕೋಟಿ ಸಿಗ್ಬೋದು, ಎಲ್ಲಿಗೆ ಬರೋದಿಲ್ಲ. ಸೊ ಆ ರೀತಿ. ಸೊ 12 ಲಗ್ನದ ಬಗ್ಗೆ ಮಾತಾಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವರಿಗೆ ಬುಧನಿಂದ ಯಾವ ರೀತಿ ಫಲ ಇರುತ್ತೆ? ಮೇಷ ಲಗ್ನದವರಿಗೆ ಬುಧ ಮೂರನೇ ಅಧಿಪತಿ ಲಗ್ನದಲ್ಲೇ ಇದ್ದಾನೆ. 3 ಅಂದರೆ ಎಫರ್ಟ್ ಅಂತ ಹೇಳ್ತೀವಿ, ಲಗ್ನ ಅಂದರೆ ಸೆಲ್ಫ್ ಎಫರ್ಟ್. ಎರಡೂ ಕೂಡ ಕಷ್ಟ ಬೀಳ್ತಕ್ಕಂಥದ್ದು ಪ್ರತಿಯೊಂದು ಕೆಲಸದಲ್ಲೂ ಈ ವರ್ಷ ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಪ್ರತಿಯೊಂದು ಕಮ್ಯುನಿಕೇಷನ್ಗೂ ಸೆಲ್ಫ್ ಎಫರ್ಟ್ ಹಾಕಬೇಕು, ಕೆಲಸಗಳಿಗೂ ಸೆಲ್ಫ್ ಎಫರ್ಟ್ ಹಾಕಬೇಕು, ಮನೆಯ ಜವಾಬ್ದಾರಿಗಳಿಗೂ ಕಷ್ಟಪಡತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ಬುಧ ಇಲ್ಲಿ ಮೇಷ ಲಗ್ನದವರಿಗೆ 6ನೇ ಅಧಿಪತಿ ಲಗ್ನದಲ್ಲೇ ಕೂತಿದ್ದಾನೆ. ಜಾಬಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದರೂ ಕೂಡ ಮೇಲ್ಗಡೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಎಫರ್ಟ್ ಇರತಕ್ಕಂಥದ್ದು, ಸೆಲ್ಫ್ ಎಫರ್ಟ್ಸು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಶತ್ರುಗಳು ವಿಪರೀತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಸ್ವಲ್ಪ ಕಾಯಿಲೆಗಳು, ಬುಧ ಸ್ಕಿನ್ನು ನರುವು ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಬುಧ ದಶಾಭುಕ್ತಿಗಳಲ್ಲಿದ್ದರೆ ಮೇಷ ಲಗ್ನದವರಿಗೆ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಹಾಗೆ ತನಗೋಸ್ಕರ ಸಾಲ ಮಾಡ್ಕೊಳ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತದೆ. ಯಾಕೆಂದರೆ 6 ಲೋನ್ ಮನೆ, ಒಂದನೇ ಮನೆಯಲ್ಲಿ ಕೂತಿದೆ. 1 ಅಂದರೆ ತಾನು, ನನಗೆ ಆವಾಸೆ ಲೋನು, ಇದಕ್ಕೆ ಬೇಕು ಲೋನು, ಜಾಬ್ ಬೇಕು ಲೋನು, ಏನೋ ಒಂದು ಲೋನು ತನಗಾಗಿ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ 2ನೇ ಅಧಿಪತಿ 12ರಲ್ಲಿ ಕೂತಿದ್ದಾನೆ. 2 ಕುಟುಂಬ ಸ್ಥಾನ, 12 ನಷ್ಟದ ಮನೆ. ಕುಟುಂಬಕ್ಕೋಸ್ಕರ ದುಡ್ಡನ್ನು ವ್ಯಯ ಮಾಡ್ತಕ್ಕಂಥದ್ದು, ನಷ್ಟ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ ಈ ವರ್ಷ. ಸ್ವಲ್ಪ ಆ ಹಣಕಾಸಲ್ಲಿ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಕೂಡಿಟ್ಟಿರ್ತಕ್ಕಂಥ ದುಡ್ಡನ್ನು ತಗೊಂಡೋಗಿ ತಗೊಂಡೋಗಿ ಕುಟುಂಬಕ್ಕೋಸ್ಕರನೇ ಎಲ್ಲರಿಗೂ ಏನಾದ್ರು ಒಂದು ಕೊಡಿಸ್ತಕ್ಕಂಥದ್ದು, ಇನ್ನೊಂದು ಮತ್ತೊಂದು ವೇಸ್ಟ್ ಮಾಡ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಹಾಗೆ 2ನೇ ಅಧಿಪತಿ 12ರಲ್ಲಿದ್ದರೆ ಕುಟುಂಬದಲ್ಲಿ ಜಗಳಗಳಾಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ಈ ವರ್ಷ ತೋರಿಸ್ತಾ ಇದೆ. ಹಣ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಕ್ಕಂಥದ್ದು ಕೂಡ ಸ್ವಲ್ಪ ವೃಷಭ ಲಗ್ನದವರಿಗೆ ತೋರಿಸ್ತಾ ಇದೆ. ಹಾಗೆ ಬುಧ ವೃಷಭ ಲಗ್ನದವರಿಗೆ 5ನೇ ಅಧಿಪತಿ, 5 ಎಂಜಾಯ್ಮೆಂಟ್ ಮನೆ, 12 ವಿಪರೀತ ನಷ್ಟಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಬಟ್ಟೆ ತೊಗೊಂಡ್ರೆ ಕಾಸ್ಟ್ಲಿ ತೊಗೊಳ್ಳೋದು, ಸೊ ನೀವೇನೇ ಮಾಡೋಕ್ಕೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಎಂಜಾಯ್ಮೆಂಟ್ಗೋಸ್ಕರ ಟ್ರಿಪ್ ಹಾಕೋದು, ವಿಪರೀತ ದುಡ್ಡು ಖರ್ಚು ಮಾಡೋದು, ಇದೆಲ್ಲ ಈ ವರ್ಷ ಬುಧ ನಡೀತಾ ಇದ್ದರೆ ನಿಮಗೆ ಅಪ್ಲೈ ಆಗೇ ಆಗುತ್ತೆ. 5 ಮಕ್ಕಳ ಸ್ಥಾನ ಅಂತ ಕರಿತೀವಿ. 12ರಲ್ಲಿರೋದ್ರಿಂದ ಮಕ್ಕಳಿಗೋಸ್ಕರ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದು, ಅಥವಾ ಮಕ್ಕಳು ನಿಮ್ಮ ಹತ್ರ ದುಡ್ಡನ್ನು ಹೆವಿ ಖರ್ಚು ಮಾಡಿಸ್ತಕ್ಕಂಥದ್ದು, ಮಕ್ಕಳು ನಿಮಗೆ ತಿರುಗಿ ಬೀಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಬುಧ ಲಗ್ನಾಧಿಪತಿ 11ರಲ್ಲಿದ್ದಾನೆ. ಎಕ್ಸಲೆಂಟ್, ಎಲ್ಲ ವಿಷಯದಲ್ಲೂ ಲಾಭ ಲಾಭ ಲಾಭ. Will power, ಆರೋಗ್ಯ ಎಕ್ಸಲೆಂಟ್ ಆಗುತ್ತೆ. ಕಾನ್ಫಿಡೆನ್ಸು ಕೂಡ ಹೈ ಆಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ಬುಧ 4ನೇ ಅಧಿಪತಿ 11ನೇ ಮನೆಯಲ್ಲಿ ಕೂತಿದ್ದಾನೆ. 4 ಅಂದರೆ ಪ್ರಾಪರ್ಟಿ, ವೆಹಿಕಲ್, ಆಸ್ತಿ ಏನೇನಿದೆ ಎಲ್ಲದರಲ್ಲೂ ಲಾಭ ಲಾಭ ಲಾಭ. ಮನೆ ಕಟ್ಟಬೇಕು, ಎಕ್ಸಲೆಂಟ್ ಇಯರ್. ಒಂದು ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಸೈಟ್ ತೊಗೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಎಕ್ಸಲೆಂಟ್ ಇಯರ್. ಎಜುಕೇಷನ್ ತುಂಬ ಅದ್ಭುತವಾಗಿರುತ್ತೆ ಈ ವರ್ಷ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ 3ನೇ ಅಧಿಪತಿ 10ರಲ್ಲಿದ್ದಾನೆ. 3 ಅಂದರೆ ಬರವಣಿಗೆ ಅಂತ ಹೇಳ್ತೀವಿ. ಏನಾದರೂ ಬರವಣಿಗೆ ಬುಕ್ಕಿಗೆ ಬರೀತಕ್ಕಂಥ ಒಂದು ವರ್ಷ ಆಗುತ್ತೆ. ಅದರಲ್ಲಿ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು, ನಿಮ್ಮದೇ ಹೆಸರಲ್ಲಿ ರಿಜಿಸ್ಟರ್ ಆಗ್ತಕ್ಕಂಥದ್ದು ಸ್ವಲ್ಪ ಏನಾರು ಬರೆದ್ರೆ ತುಂಬ ಚೆನ್ನಾಗಿ ತೋರಿಸುತ್ತೆ. ಆಮೇಲೆ ಡ್ರಾಯಿಂಗ್ ಮಾಡೋರಿಗೂ ತುಂಬ ಹೆಸರುವಾಸಿ ಆಗ್ತಕ್ಕಂಥದ್ದು, ಒಳ್ಳೊಳ್ಳೆ ಚಿತ್ರಕಲೆ ಬಿಡಿಸಿ ಕ್ರಿಯೇಟಿವಿಟಿ ಒಂದು ಮೈಂಡ್ಸೆಟ್ ಅಂತ ಕರಿತೀವಿ, ಕ್ರಿಯೇಟಿವಿಟಿ ಕೆಲಸಗಳು ಅಂತ ಕರಿತೀವಿ. ಇದರಲ್ಲಿ ಸಕ್ಸಸ್ ಆಗ್ತಕ್ಕಂಥ ಒಂದು ಇಯರ್ ಆಗುತ್ತೆ. ಹಾಗೆ 12ನೇ ಅಧಿಪತಿನೂ ಕೂಡ ಬುಧ ಆಗಿದ್ದಾನೆ. 10ನೇ ಮನೇಲಿ ಬಂದು ಕೂತಿದ್ದಾನೆ. 12 ನಷ್ಟದ ಮನೆ. 10 ಸ್ವಲ್ಪ ಪ್ರೊಫೆಷನ್ಗೆ ಹಣ ಹೂಡಿಕೆ ಮಾಡ್ತಕ್ಕಂಥದ್ದು, ಪ್ರೊಫೆಷನ್ಗೋಸ್ಕರ ಹಣ ಖರ್ಚು ಮಾಡಿ ಏನೋ ಒಂದು ರೆಡಿ ಮಾಡ್ತಕ್ಕಂಥದ್ದು, ಅಥವಾ ವಿದೇಶದಲ್ಲಿ ಆಫರ್ ಬಂತು ನಾನು ಅಲ್ಲಿಗೆ ಹೋಗಬೇಕು ಅಂತಕ್ಕಂಥದ್ದು ಸ್ವಲ್ಪ ಈ ವರ್ಷದಲ್ಲಿ ಕಂಡು ಬರ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವರಿಗೆ 2ನೇ ಅಧಿಪತಿ 9ರಲ್ಲಿದ್ದಾನೆ. ಕುಟುಂಬದಿಂದ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಕುಟುಂಬದಿಂದ ಹಣ ಹೆಚ್ಚಾಗಿ ಬರುತ್ತೆ, ಹಣದಲ್ಲಿ ಲಕ್ಕಿ ಮತ್ತು ಹಿರಿಯರಿಂದ ಸಪೋರ್ಟ್ ಹೆಚ್ಚಾಗುತ್ತೆ. ಹಾಗೆ 11ನೇ ಅಧಿಪತಿನೂ ಕೂಡ ಬುಧ 9ನೇ ಮಲ್ಲಿ. ಸಿಕ್ಕಾಪಟ್ಟೆ ಲಕ್ ಆ್ಯಕ್ಟಿವೇಟ್ ಆಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ. ಬಹಳಷ್ಟು ಸಪೋರ್ಟ್, ಬಹಳಷ್ಟು ಸಹಾಯ ಹಸ್ತಗಳು, ಅದು ದುಡ್ಡಿನೇ ಆಗಿರ್ಬೋದು, ಬೇರೆ ರೀತಿ ಒಂದು ಸಹಾಯಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಬರುತ್ತೆ ಈ ವರ್ಷ. ಲಕ್ಕಿ ಇಯರ್ ಅಂತ ಹೇಳ್ಬೋದು ಸಿಂಹಲಗ್ನದವ್ರಿಗೆ. ಹಣದಲ್ಲೂ ಲಕ್ಕಿ, ಸಪೋರ್ಟಲ್ಲೂ ಲಕ್ಕಿ, ಎಲ್ಲ ವಿಷಯದಲ್ಲೂ ಲಕ್ಕಿ ಲಕ್ಕಿ ಲಕ್ಕಿ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಲಗ್ನಾಧಿಪತಿ ಅಷ್ಟಮಕ್ಕೆ ಹೋಗ್ಬಿಟ್ಟಿದ್ದಾನೆ, ವೀಕ್. ಲಗ್ನಾಧಿಪತಿ ಅಷ್ಟಮಕ್ಕೆ ಹೋದರೆ ಕಾನ್ಫಿಡೆನ್ಸ್ ಡೌನ್ ಆಗುತ್ತೆ, ನೆಗೆಟಿವ್ ಮೈಂಡ್ಸೆಟ್ ಜಾಸ್ತಿ ಆಗುತ್ತೆ, ತನಗೆ ತಾನೇ ಹೋಗಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ. ಬೇರೆಯವ್ರು ಯಾರೂ ಸಮಸ್ಯೆ ಮಾಡಲ್ಲ, ನೀವೇ ಹೋಗಿ ತಲೆ ಕೊಡೋದು ಅಂತಾರಲ್ಲ ಹಾಗೆ ಆ ಒಂದು ಕಾಂಬಿನೇಷನ್ ಹೆಚ್ಚಾಗಿ ತೋರಿಸ್ತಾಯಿದೆ ಈ ವರ್ಷ. ತುಂಬಾ ಸೈಲೆಂಟಾಗಿರಿ. ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ, ಡಿಪ್ರೆಷನ್ಗೆ ಒಳಗಾಗ್ತಕ್ಕಂಥದ್ದು. ಕೆಲವೊಂದು ಮಾತುಕತೆಯಲ್ಲಿ ಬಾಯಿನ, it means ಏನು ಮಾತಾಡೋಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಸಮಸ್ಯೆಗಳನ್ನ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಆ ದಶಾಭುಕ್ತಿನಲ್ಲಿ ಬಂದರೆ ಸುಮ್ಮನೆ ಇರಬೇಕು, ಇಲ್ಲಾಂದರೆ ಕೆಟ್ಟದ್ದಾಗ್ಬಿಡುತ್ತೆ ಅಂತ ಒಂದು ವರ್ಷ. ಸೊ ಹಾಗೆ 10ನೇ ಅಧಿಪತಿನೂ ಕೂಡ ಅಷ್ಟಮದಲ್ಲಿದ್ದಾನೆ. 10 ಅಂದರೆ ಪ್ರೊಫೆಷನ್, ಕೆಲಸದ ಜಾಗದಲ್ಲಿ ವಿಪರೀತ ಕಿರಿಕಿರಿಗಳು, ಶತ್ರುಗಳು ವಿಪರೀತ ಆಗ್ತಾರೆ, ಅವಮಾನ ಮಾಡ್ತಾರೆ, ಅಪವಾದ ಮಾಡ್ತಾರೆ, ಓಡ್ಸೋಕ್ಕೆ ನೋಡ್ತಾರೆ, ಟಾರ್ಗೆಟ್ ಮಾಡ್ತಾರೆ, ಎಲ್ಲ ತೋರಿಸ್ತಾ ಇದೆ. ಸಮಾಧಾನವಾಗಿದ್ದರೆ ವಿನ್, ಸಮಸ್ಯೆ ಮಾಡಿಕೊಂಡ್ರೆ ಇನ್ನೂ ವಿಪರೀತಕ್ಕೆ ಹೋಗ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಹಾಗೆ ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವರಿಗೆ 9ನೇ ಅಧಿಪತಿ 7ರಲ್ಲಿದ್ದಾನೆ. 9 ಭಾಗ್ಯಸ್ಥಾನ, 7 ಪಬ್ಲಿಕ್ ಸ್ಥಾನ. ಜನಗಳಿಂದ ಲಕ್ ಬರ್ತಕ್ಕಂಥದ್ದು, ಸಪೋರ್ಟ್ ಬರ್ತಕ್ಕಂಥದ್ದು, ಪಬ್ಲಿಕ್ಕಿಂದ ಹಣಕಾಸು ಬರ್ತಕ್ಕಂಥದ್ದು, ಸಪೋರ್ಟ್ ಬರ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮು. ದಶಾಭುಕ್ತಿ ಅಂತರ್ಭುಕ್ತಿ ಎಲ್ಲ ಒಂದು ಕಡೆ ಬುಧ ಇರಬೇಕು. ನಿಮಗೆ ಮದುವೆ ಸೆಟ್ ಆಗಲಿಕ್ಕೆ, ಮದುವೆ ಆಗಲಿಕ್ಕೆ ಉತ್ತಮ ಸಮಯ ಸಮಯ ಸಮಯ. ಸೊ ಹಾಗೆ 12ನೇ ಅಧಿಪತಿನೂ ಕೂಡ 7ಕ್ಕೆ ಬಂದು ಕೂತಿದ್ದಾರೆ. 12 ನಷ್ಟದ ಮನೆ, 7 ಪಬ್ಲಿಕ್ ಮನೆ. ನೀವೇನಾದರೂ ವಸ್ತುಗಳನ್ನ ಖರೀದಿ ಮಾಡೋಕ್ಕೆ ಹೋದರೆ 500 ರೂಪಾಯಿ ಜಾಗಕ್ಕೆ 800 ರೂಪಾಯಿ ಕೊಡ್ತೀರಾ, 1000 ರೂಪಾಯಿ ಜಾಗಕ್ಕೆ 2000 ಕೊಡ್ತೀರಾ, 3000 ರೂಪಾಯಿಗೆ 6000 ಕೊಡ್ತೀರಾ. ಈ ರೀತಿ ಒಂದು ಖರ್ಚು ಸುಮ್ಮ ಸುಮ್ಮನೆ ವೇಸ್ಟ್ ಮಾಡ್ತಕ್ಕಂಥದ್ದು. ಪದಾರ್ಥ ತಂದರೆ ಸುಮ್ಮ ಸುಮ್ಮನೆ ಕಾಸ್ಟ್ಲಿ ಐಟಮ್ ತರೋದು, ವೇಸ್ಟ್ ಮಾಡೋದು, ಅಥವಾ ಗೊತ್ತಿಲ್ಲದೇ ಯಾಮಾರ ಹೋಗೋದು, ಕಡಿಮೆ ಐಟಮ್ ಕೊಟ್ಟಿರ್ತಾರೆ ನಿಮಗೆ ಜಾಸ್ತಿ ದುಡ್ಡು ಕಿತ್ಕೊಂಡ್ಬಿಟ್ಟಿರ್ತಾರೆ. ಈ ರೀತಿ ನಷ್ಟಗಳನ್ನ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಬುಧ 8ನೇ ಅಧಿಪತಿ 6ರಲ್ಲಿದ್ದಾನೆ. 8 6 ಕಿರಿಕಿರಿ, ಪ್ರೊಫೆಷನಲ್ ವಿಪರೀತ ಕಿರಿಕಿರಿ ಬರುತ್ತೆ, ಸಿಕ್ಕಾಪಟ್ಟೆ ಅವಮಾನ ಅಪವಾದಗಳು ಹೆಚ್ಚಾಗಿ ಬರುತ್ತೆ. ಆದರೆ ವಿನ್, ಯಾಕೆಂದರೆ ವಿಪರೀತ ರಾಜಯೋಗ ಆಗಿರ್ತಕ್ಕಂಥದ್ದು. ವಿಪರೀತ ರಾಜಯೋಗ ಅಂದರೆ ಫಸ್ಟು ಕಷ್ಟ, ನಷ್ಟ, ಆಮೇಲೆ ನೀವೇ ರಾಜ, ನೀವೇ ರಾಣಿ, ಆ ರೀತಿ ಒಂದು ಕಾಂಬಿನೇಷನ್ನು. ಯಾರೇನೇ ಕಷ್ಟ ಕೊಟ್ಟರು, ಏನೇನೋ ಕೊಟ್ಟರು ಅದನ್ನೆಲ್ಲ ಹಿಡ್ಕೊಂಡು ಮುಂದೆ ಹೋಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ಇಲ್ಲಿ ಬುಧ 11ನೇ ಅಧಿಪತಿ 6ರಲ್ಲಿ ಕೂತಿದ್ದಾನೆ. 6 ಪ್ರೊಫೆಷನ್, 11 ಲಾಭ. ಪ್ರೊಫೆಷನಲ್ಲಿ ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದು, ಒಳ್ಳೊಳ್ಳೆ ಜಾಬ್ಗೆ ಹೋಗ್ತಕ್ಕಂಥದ್ದು, ಸಖತ್ತಾಗಿರ್ತಕ್ಕಂಥದ್ದು. ಪ್ರೊಫೆಷನ್ನಲ್ಲಿ ದುಡ್ಡಿನ ವಿಚಾರ, ಎಸ್ಪೆಷಲಿ ದುಡ್ಡು ಹೆಚ್ಚೆಚ್ಚು ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಆದರೆ ಶತ್ರುಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ 7ನೇ ಅಧಿಪತಿ 5ರಲ್ಲಿದ್ದಾನೆ. 7 ಪಬ್ಲಿಕ್ ಮನೆ, 5 ಸುಖದ ಸ್ಥಾನ. ಪಬ್ಲಿಕ್ಕಿಂದ ಖುಷಿ ಖುಷಿಯಾಗಿರ್ತಕ್ಕಂಥದ್ದು, ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಜಾಸ್ತಿ ಆಗ್ತಾರೆ, ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಬರ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ ಈ ವರ್ಷ. ಲವ್ ಮ್ಯಾರೇಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಧನುರ್ಲಗ್ನದವ್ರಿಗೆ ಈ ವರ್ಷ. ಲವ್ವಿಗೆ ಟಕ್ಕಂತ ಬೀಳ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಹಾಗೆ 7ನೇ ಅಧಿಪತಿ ಬಿಸ್ನೆಸ್ಸಲ್ಲಿ ಲಾಸ್ ಆಗಿಬಿಡುತ್ತೆ. 5ನೇ ಮನೆ ದುಡ್ಡು ಕೊಡಲ್ಲ, ಬಿಸ್ನೆಸ್ಸಲ್ಲಿ ಲಾಸ್ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ 10ನೇ ಅಧಿಪತಿ ಬುಧ ಧನುರ್ಲಗ್ನದವರಿಗೆ 5ರಲ್ಲಿ ಕೂತಿದ್ದಾನೆ. 10ನೇ ಅಧಿಪತಿ 5ಕ್ಕೆ ಹೋದರೆ ಪ್ರೊಫೆಷನ್ 10 ಅಂದರೆ 5 ಅಂದರೆ ಕಿರಿಕಿರಿ, ಪ್ರೊಫೆಷನಲ್ ವಿಪರೀತ ಕಿರಿಕಿರಿ, ಪ್ರೆಷರ್ ಲೋಡು, ಹಣ ಲಾಸು ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವರಿಗೆ ಬುಧ 6ನೇ ಅಧಿಪತಿ 4ಕ್ಕೆ ಬಂದಿದ್ದಾನೆ. 6 ಅಂದರೆ ದುಡ್ಡು, ಕೆಲಸ, ಈ ವಿಚಾರದಲ್ಲಿ ಫ್ಯಾಮಿಲಿ ಕಿರಿಕ್ಗಳು, ಗಲಾಟೆಗಳು ಹೆಚ್ಚಾಗ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೀನು ಯಾಕೆ ಅವ್ರಿಗೆ ಜಾಬ್ ಕೊಡಿಸ್ದೆ, ನೀನು ಅವ್ರಿಗೆ ಯಾಕೆ ಹೋಗಿ ದುಡ್ಡು ಕೊಟ್ಟೆ, ಸೊ ಏನೋ ಒಂದು ದುಡ್ಡಿನ ವಿಚಾರದಲ್ಲೋ, ಜಾಬಿನ ವಿಚಾರದಲ್ಲೋ, ಬಿಸ್ನೆಸ್ ವಿಚಾರದಲ್ಲೋ ನಿಮ್ಮ ಮನೆಯಲ್ಲೇ ಜಗಳಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. 6ನೇ ಅಧಿಪತಿ 4ಕ್ಕೆ ಬಂದಿರೋದ್ರಿಂದ ಮನೆಗೋಸ್ಕರ ಲೋನ್ ಮಾಡ್ಕೊಳ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹುತೇಕ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ.
ನೆಕ್ಸ್ಟ್ ಹಾಗೆ 9ನೇ ಅಧಿಪತಿನೂ ಕೂಡ ಬುಧ 4ನೇ ಮನೇಲಿ ಕೂತಿದ್ದಾನೆ. ತಾಯಿಯಿಂದ ಸಪೋರ್ಟ್ ಹೆಚ್ಚಾಗುತ್ತೆ ಏನೇ ಗಲಾಟೆ ಇದ್ದರೂ. ಹಾಗೆ ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಎಕ್ಸಲೆಂಟಾಗಿರ್ತಕ್ಕಂಥ ಎಜುಕೇಷನ್ನು, ಹೈಯರ್ ಎಜುಕೇಷನ್ ಮಾಡೋರ್ಗೂ ಕೂಡ ಎಕ್ಸಲೆಂಟು. ನಾನು ವೆಹಿಕಲ್ ತೊಗೋಬೇಕು, ಗಾಡಿ ತೊಗೋಬೇಕು, ಸೈಟ್ ತೊಗೋಬೇಕು, ಭಾಗ್ಯ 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 ಈ ವರ್ಷ. ಏನೋ ಒಂದು ಲಕ್ ಇರ್ತಕ್ಕಂಥದ್ದು, ಅಥವಾ ಇನ್ನೊಬ್ರು ಬಂದು ಸಹಾಯ ಮಾಡ್ತಾರೆ, ಹಾಂ ಇದನ್ನು ತಾಳಿ, ಈ ಥರ ತಾಳಿ, ಹಿಂಗೆ ಮಾಡ್ಕೋಬೇಕು, ಹಂಗೆ ಮಾಡ್ಕೋಬೇಕು, ಏನೋ ಒಂದು ನಿಮಗೆ ಸಪೋರ್ಟ್ ಸಿಸ್ಟಮ್ಮು ಹೆಚ್ಚಾಗಿ ಬರುತ್ತೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವರಿಗೆ 5ನೇ ಅಧಿಪತಿ 3ರಲ್ಲಿದ್ದಾನೆ. 5 ಅಂದರೆ ಎಂಜಾಯ್ಮೆಂಟು, 3 ಅಂದರೆ ಕಷ್ಟಪಡ್ತಕ್ಕಂಥ ಮನೆ. ನೀವು ಎಂಜಾಯ್ ಮಾಡಬೇಕು ಅಂದರೆ ಈ ವರ್ಷ ಎಫರ್ಟ್ ಹಾಕಿ ಹಾಕಿ, ಕಷ್ಟ ಹಾಕಿ ಹಾಕಿ ಮಾಡಬೇಕು. ಕಷ್ಟ ಬೀಳಲೇಬೇಕು ಈ ವರ್ಷ, ಅವಾಗ ಎಂಜಾಯ್ಮೆಂಟ್ ಸಿಗುತ್ತೆ. ಸುಮ್ಮನಿದ್ರಾಗಲ್ಲ, ಡಿಪ್ರೆಷನ್ ಒಳಗಾಗ್ತೀರ. ಆ ರೀತಿ ಒಂದು ಕಾಂಬಿನೇಷನ್. ಹಾಗೆ 8ನೇ ಅಧಿಪತಿ ಕೂಡ ಬುಧ 3ನೇ ಮನೇಲಿ ಬಂದು ಕೂತಿದ್ದಾನೆ. 8 ಸಮಸ್ಯೆ ಸ್ಥಾನ, 3 ಮಾತಿನ ಸ್ಥಾನ. ಮಾತಿನಿಂದ ಸಮಸ್ಯೆ ಒಳಗಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಎಲ್ಲಾದರೂ ಮಾತಾಡಬೇಕಾದ್ರೆ ನೋಡ್ಕೊಂಡು ಮಾತಾಡಿ, ಇಲ್ಲಾಂದರೆ ಸಮಸ್ಯೆ ಒಳಗಾಗ್ತೀರಾ, ಡಿಪ್ರೆಷನ್ ಒಳಗಾಗ್ತೀರಾ, ಅವಮಾನಕ್ಕೊಳಗಾಗ್ತೀರಾ. ಹೆಚ್ಚೆಚ್ಚು ಹೆಚ್ಚೆಚ್ಚು ತೋರಿಸ್ತಾ ಇದೆ. ಈ ವರ್ಷ ಸೈಲೆಂಟಾಗಿದ್ದಷ್ಟು ಒಳ್ಳೆಯದು. ಆ ಬುಧ ಎಲ್ಲಿದ್ದ ನೋಡ್ಕೊಳ್ಳಿ, ಅಲ್ಲಿ ಗಂಟ ಸೈಲೆಂಟಾಗಿ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವರಿಗೆ 4ನೇ ಅಧಿಪತಿ 2ರಲ್ಲಿದ್ದಾನೆ. ಆಸ್ತಿಯಿಂದ ಲಾಭ, ತಾಯಿಯಿಂದ ಲಾಭ, ಕುಟುಂಬದಿಂದ ಲಾಭ, ಕುಟುಂಬದಿಂದ ದುಡ್ಡು ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಎಜುಕೇಷನಲ್ಲೂ ಲಾಭ. 7ನೇ ಅಧಿಪತಿನೂ ಕೂಡ ಬುಧನೇ ಆಗಿದ್ದಾನೆ, 2ನೇ ಮನೆಯಲ್ಲಿ ಕೂತಿದ್ದಾನೆ. ಬಿಸ್ನೆಸ್ಸಲ್ಲಿ ಒಳ್ಳೆ ಹಣ ಬರ್ತಕ್ಕಂಥದ್ದು, ಫ್ಯಾಮಿಲಿಯಿಂದ ಹಣ ಬರ್ತಕ್ಕಂಥದ್ದು, ಕುಟುಂಬದಿಂದ ಹೆಚ್ಚೆಚ್ಚು ದುಡ್ಡು ತೋರಿಸ್ತಕ್ಕಂಥದ್ದು, ಪಬ್ಲಿಕ್ಕಿಂದ ಹಣ ಬರ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು, ಮದುವೆ ಸೆಟ್ ಆಗ್ತಕ್ಕಂಥದ್ದು, ಮದುವೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಎಕ್ಸಲೆಂಟ್ ಇಯರ್ ಆಗ್ತಕ್ಕಂಥದ್ದು ಮೀನಾ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಇಷ್ಟು ಬುಧ ಮೇಷರಾಶಿಯ ಫಿಕ್ಸ್ಡ್ ಇಯರ್ ಯುಗಾದಿ ವರ್ಷದ ಭವಿಷ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.